ಏನ್ರಿ ಎಷ್ಟು ತಿಂಗಳ ಮಗು ಐತ್ರಿ ಸರ?
ಮೂರು ತಿಂಗಳು ಮಗು ಸರ್ ಅದು.
ಹಾಂ ಹಾಂ ರೀ.
ಅದು ಕೆರೆ ದಂಡಿಗೆ ನಿಂತಿದ್ರು ಆಕಿ. ನಾ ಬರ್ತಾ ಇದ್ದೆ, ಆಕಿ ನಾನು ಕಲ್ಪನೆ ಮಾಡಲಿಲ್ಲ ಇವ್ರು ನೋಡ್ತಾರೋ ಇಲ್ಲ ಅಂತೇಳಿ.
ಹಾಂ ಹಾಂ ರೀ. ಹಾಂ ರೀ. ಹಾಂ ಹಾಂ ಹಾಂ
ಅದು ಎತ್ತಾಕಿ ಇದ್ರ ಮ್ಯಾಗಿಂದ ಕೆರೆ ಹೋಗಿದ್ಬಿಟ್ಲು ಕೂಸನ್ನ.
ಹಾಂ ರೀ.
ಅದನ್ನ ನಾ ಚೀರಾಡ್ಕೊಂಡೆ. ಚೀರಾಡ್ಕೊಂಡ್ಲೆ ನಮ್ಮ ಹುಡುಗರೆಲ್ಲ ಬಂದರು.
ನೀವು ಪ್ರತ್ಯಕ್ಷವಾಗಿ ನೋಡಿದ್ರಿ?
ಪ್ರತ್ಯಕ್ಷವಾಗಿ ನೋಡಿದ್ದು, ಪ್ರತ್ಯಕ್ಷವಾಗಿ ನೋಡಿ ನಾ ಚೀರಾಡ್ಕೊಂಡ್ರಿಂದ ಎಲ್ಲ ಹುಡುಗರು ಬಂದರು.
ಹಾಂ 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 ಸರ್.
ಮಗು ಏನಿತ್ತು, ಮಗು ಇನ್ನೂ ನೀರಾಗ ಬಿದ್ದಿತ್ತು, ಜೀವಂತಿತ್ತು.
ಹಾಂ ಹಾಂ
ಆಕಿ ಓಡಿ ಹೋಗ್ತಾ ಇದ್ದಳು, ಆಕಿ ತಂದು ಹಿಡ್ಕೊಂಡೆ ನಾನು.
ಹಾಂ.
ಮತ್ತು ಮಗು ಜೀವಂತಿತ್ತು, ಮತ್ತು ಆಕಿಗೆ ಕೊಟ್ಟು ನಾವು.
ಆಕೆ ಎಲ್ಲಿ ಹೋಗಿದ್ದಾಳೆ ರೀ ಹಾಸ್ಪಿಟಲ್ಗೆ?
ಈಗ ಹಾಸ್ಪಿಟ್ಲಿಗೆ ಹೋಗ್ತೀವಿ ಅಂತೇಳಿ ಹೋಗ್ಯಾರ ಅವ್ರು. ಯಾರೋ ರಿಲೇಷನ್ ಕರ್ಕೊಂಡು ಇಲ್ಲಿ ಕನಬರ್ಗಿ ಒಳಗೆ ಏನೋ ಅರಿವಿ ಅಂಗಡಿ ಇದೆ ಅಂತ ಅವ್ರದ್ದು, ಅವ್ರಿಗೆ ಫೋನ್ ಮಾಡಿ ಅವ್ರನ್ನ ಕರ್ಸ್ಕೊಂಡು ಎಲ್ಲೋ ಹಾಸ್ಪಿಟ್ಲಿಗೆ ಹೋಗ್ಯಾರ ಅವ್ರು.
ಹಾಂ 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 ಹಾಂ. ಏನು ಕಾರಣ ಅಂತ ಏನು ಗೊತ್ತಾಗಿಲ್ಲ ರೀ?
ಆ ಕಾರಣ ಗೊತ್ತಿಲ್ಲ ನನಗೇನೋ, ಏನೋ ಮಾಡ್ತಿದ್ರು ಹೆಣ್ಮಕ್ಳು ಅದು ಇದು ಏನೋ ಅಂತಿದ್ರು.
ಹಾಂ ಹಾಂ.
ಅದನ್ನೂ ಲಕ್ಷ ಮಾಡಲಿಲ್ಲ ನಾವು, ಕೂಸ್ ಕಡೆ ಲಕ್ಷ ಕೊಟ್ಟು ಅದರಿಂದ ಮತ್ತು ಅವ್ರಿಗೆ ಕೊಟ್ಟು ಕಳ್ಸಿವು.
ಯಾಕಂದ್ರೆ ಹತ್ಕೊಂಡು ಮಾತಾಡ್ತಾ ಇದ್ದಾಳೆ, ಅದು ನಮ್ಗೆ ಅಷ್ಟು ಗಮನ ಬರಲಿಲ್ಲ ಕಾರಣ.
ಇನ್ನು ಮುಂದೆ ಕಾರಣ ಗೊತ್ತಾಗೋದು.
ಇನ್ನು ಮುಂದೆ ಗೊತ್ತಾಗೋದು ಕಾರಣ.
ತಮ್ಮ ಹೆಸರು ಸರ?
ಕನೆಯ ಜಂಬಾಳಿ ಅಂತೇಳಿ.